ಬಳ್ಳಾರಿ ನಾಗ ಚಲನಚಿತ್ರ 2009ರಲ್ಲಿ ಬಿಡುಗಡೆಯಾದ ಚಿತ್ರ. ವಿಷ್ಣುವರ್ಧನ್ ಮರಣದ ಮುನ್ನ ಬಿಡುಗಡೆಯಾದ ಅವರ ಕೊನೆಯ ಚಿತ್ರ. ಮಲಯಾಳಂ ರಾಜಮಾಣಿಕ್ಯಂ ಚಿತ್ರದ ರೀಮೇಕ್. ಬಳ್ಳಾರಿ ನಾಗ. ನಿರ್ದೇಶನ ದಿನೇಶ್ ಬಾಬು. ನಿರ್ಮಾಪಕ ಕೆ. ಮಂಜು. ಕಥೆ ಶಹೀದ್. ಪಾತ್ರವರ್ಗ ವಿಷ್ಣುವರ್ಧನ್, ಮಾನಸಿ. ಸಂಗೀತ ಎಲ್. ಎನ್. ಶಾಸ್ತ್ರಿ. ಸಾಹಿತ್ಯ ಗೀತಪ್ರಿಯ. ಪಾತ್ರವರ್ಗ ವಿಷ್ಣುವರ್ಧನ್, ರಾಜೇಶ್ ನಟರಂಗ, ಅವಿನಾಶ್, ಚಿತ್ರಾ ಶೈನ್, ರಮೇಶ್ ಭಟ್, ಶಿವರಾಮ್, ಬ್ಯಾಂಕ್ ಜನಾರ್ದನ್, ಶೋಭರಾಜ್, ಮಾನಸಿ ಪ್ರೀತಮ್. ಬಿಡುಗಡೆ. ಈ ಚಿತ್ರವು 9 ಅಕ್ಟೋಬರ್ 2009ರಂದು ರಾಜ್ಯಾದ್ಯಂತ ಬಿಡುಗಡೆಯಾಯಿತು. ವಿಷ್ಣುವರ್ಧನ್ ಅವರ ನಿಧನದ ಮುನ್ನ ಬಿಡುಗಡೆಯಾದ ಕೊನೆಯ ಚಿತ್ರ. ಸ್ಕೂಲ್ ಮಾಸ್ಟರ್ ಮತ್ತು ಆಪ್ತರಕ್ಷಕ ಚಿತ್ರಗಳು ಅವರ ಮರಣದ ನಂತರ ಬಿಡುಗಡೆಯಾದವು. ಬಳ್ಳಾರಿ ನಾಗ ಕನ್ನಡ ಚಲನಚಿತ್ರದ ವಿಮರ್ಶೆದ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ.